ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸೇವಾದಳ ಕೆಪಿಸಿಸಿ ಭಾರತ್ ಜೋಡೋ ಭವನದಲ್ಲಿ ನೂತನ ಕಚೇರಿ ಉದ್ಘಾಟನೆ ಹಾಗೂ ಪೂಜಾ ಕಾರ್ಯಕ್ರಮ ಸೇವಾದಳದ ರಾಜ್ಯ ಸಂಘಟಕರಾದ ಎಂ ರಾಮಚಂದ್ರ ಹಾಗೂ ಸೇವಾದಳದ ಉಪಾಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿಗಳು, ಅನೇಕ ಸೇವಾದಳದ ಮುಖಂಡರು ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು.
ಆಫೀಸು ಪೂಜೆ ಸಹ ಮಾಡಿದ್ದೀರಾ, ಅಲ್ಲಿಂದ ಇಲ್ಲಿ ಶಿಫ್ಟ್ ಆಗ್ತಾ ಇದ್ದೀರಾ, ಏನು ಸರ್ ಉದ್ದೇಶ?
ಇವತ್ತು ಕ್ವೀನ್ಸ್ ರಸ್ತೆಯಲ್ಲಿ ಭಾರತ ನೂತನ ಕಚೇರಿಯನ್ನು ತೆರೆದಿದ್ದೀವಿ. ಯಾಕೆಂದರೆ ನಮ್ಮ ಹಳೆ ಆಫೀಸು ರೇಸ್ ಕೋರ್ಸ್ ರೋಡು ಹಳೆಯ ಆಫೀಸಲ್ಲಿ 12 ಸರ್ಕಲ್ ಹತ್ರ ಅದನ್ನು ಡೆಮೊಲೇಷನ್ ಮಾಡಿ ಕಟ್ತಾ ಇದ್ದೀವಿ. ಅದಕ್ಕೋಸ್ಕರ ಸನ್ಮಾನ್ಯ ಡಿ.ಕೆ. ಶಿವಕುಮಾರ್ ಅವರು ಎಲ್ಲ ಫ್ರಂಟಲ್ ಆರ್ಗನೈಸೇಷನ್ಗೆ ಮತ್ತು ಸೆಲ್ ಅಧ್ಯಕ್ಷರುಗಳಿಗೆ ಇಲ್ಲಿ ಅವಕಾಶ ಮಾಡಿಕೊಟ್ಟಿದ್ದಾರೆ.
ಸರ್, ಇದರಿಂದ ಏನಾದರೂ ಬದಲಾವಣೆ ಆಗುತ್ತಾ?
ಅಲ್ಲ, ಬದಲಾವಣೆ ಅಲ್ಲೂ ಬದಲಾವಣೆ ಆಗಿದೆ, ಇಲ್ಲಿ ಎಲ್ಲ ಕಡೆಯೂ ಬದಲಾವಣೆ ಆಗುತ್ತೆ. ಬದಲಾವಣೆ ಅಂತ ಆಗುತ್ತೆ ಅಂತ ಏನಿಲ್ಲ. ಈಗ ಅಲ್ಲೇ ಇದ್ದೋ ನಾವು ಬದಲಾವಣೆ ಆಗಿಲ್ವಾ? ಬದಲಾವಣೆ ಆಗಿಲ್ಲ ಅಂತ ಬಂದಿಲ್ಲ ಇಲ್ಲಿ. ನಾವು ಅದನ್ನು ಹೊಸ ಬಿಲ್ಡಿಂಗ್ ಕಟ್ತಾ ಇದ್ದೀವಿ, ಅದನ್ನು ನಾವು ಇದನ್ನು ಸ್ಥಳಾಂತರ ಮಾಡಿದ್ದೀವಿ.
2024 ಚುನಾವಣೆ ನಿಮ್ಮ ತೃಪ್ತಿ ತಂದಿದೆಯಾ?
ಖಂಡಿತ ತಂದಿದೆ. ಬಟ್ ಇನ್ನೂ ಒಂದು 5-6 ಸೀಟ್ ಗೆಲ್ಲಬೇಕಾಯಿತು. ನಮ್ಮ ಒಂದು ವೈಫಲ್ಯದಿಂದ ನಾವು ಸೋತಿದ್ದೀವಿ ಅನ್ನೋದು ನನ್ನ ಒಂದು ವೈಯಕ್ತಿಕವಾದ.
ದೇಶದ ಮತದಾರರಿಗೆ ಏನು ಹೇಳ್ತೀರಾ?
ಅಲ್ಲ, ಧನ್ಯವಾದಗಳು. ನಿಜವಾಗ್ಲೂ ಭಾರತದ ಮತದಾರರು ಬಹಳ ಬುದ್ಧಿವಂತರಿದ್ದಾರೆ. ಯಾಕೆಂದರೆ ಸನ್ಮಾನ್ಯ ಮೋದಿಯವರು ಒಂದಂಕಿಯ ದಾಟಲ್ಲ ಅಂತ ಹೇಳಿ
ಅವರು ಮಹದೇವಪುರ ವಿಧಾನಸಭಾ ಕ್ಷೇತ್ರದ ಇಂಟೆಕ್ ಅಧ್ಯಕ್ಷರಾದ ಡಿಎಸ್ಎಸ್ ರಾಜು ಆರ್ ಹೂಗುಚ್ಛ ನೀಡಿ ಶುಭ ಹಾರೈಸಿದರು.
ಇಡೀ ದೇಶದಲ್ಲಿ ಸಾರ್ಕೊಬಂದರು. 400 ಬಾರ್ ಅಂತ ಹೇಳ್ಕೊಂಡು ಬಂದರು ಅವ್ರದ್ದು. ಮತ್ತು ರಾಹುಲ್ ಗಾಂಧಿಯವ್ರನ್ನ, ನಮ್ಮ ನಾಯಕರಾದ ರಾಹುಲ್ ಗಾಂಧಿ ಕಂಡಮ್ ಮಾಡಿ ಮಾತಾಡಿದ್ರು, ಅವ್ರ ಫ್ಯಾಮಿಲಿಯನ್ನು ಕಂಡಮ್ ಮಾಡಿ ಮಾತಾಡಿದ್ರು, ಏಕವಚನದಲ್ಲಿ ಮಾತಾಡಿದ್ರು. ಆದರೆ ಬಹಳ ತಾಳ್ಮೆಯಿಂದ, ಶ್ರದ್ಧೆಯಿಂದ, ನಿಷ್ಠೆಯಿಂದ ರಾಹುಲ್ ಗಾಂಧಿಯವರು ಇವತ್ತು ಭಾರತ ದೇಶದಲ್ಲಿ 99 ಸೀಟನ್ನು ನಾವು ಗೆದ್ದಿದ್ದೀವಿ.